ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ನಾನು ನಿಮ್ಮ ಪ್ರೀತಿಯ ಆನಂದ್ ಎಸ್ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸ್ನೇಹಿತರೆ, ಬಹುಶಃ ಕರ್ನಾಟಕದ ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್ ಇವತ್ತು ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಬಹುಶಃ ನೋಡ್ಬೋದು, ಕರ್ನಾಟಕದ ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ಬಿಜೆಪಿಯ ಹಿಂದೂ ಹುಲಿ, ಕರ್ನಾಟಕದ ಹಿಂದೂ ಹುಲಿ ಎಂದೇ ಖ್ಯಾತರಾದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಅದು ಯಾವ ಬಾಂಬ್ ಅಂದ್ರೆ, ಕರ್ನಾಟಕದಲ್ಲಿ ಹಿಂದುತ್ವದ ಪಕ್ಷ ಬಹುಶಃ ಅನ್ಕೋಬಹುದು. ಯಾವ ಹಿಂದುತ್ವ ಪಕ್ಷ ನೋಡಿ, ಲೇಟೆಸ್ಟ್ ಆಗಿ ಬಸನಗೌಡ ಪಾಟೀಲ್ ಅವರ ಸುದ್ದಿ ಹೊರಗಡೆ ಬರ್ತಾ ಇದೆ, ಜಗತ್ತಿಗೆ ಗೊತ್ತಾಗ್ತದೆ. ಒಂದು ವೇಳೆ ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಏನಾದ್ರೂ ಕೇಂದ್ರದ ಹೈಕಮಾಂಡ್ ಏನಾದ್ರೂ ಬಿಜೆಪಿ ಉಚ್ಚಾಟನೆ ಮಾಡಿದ್ರೆ, ಖಡಾಖಂಡಿತವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ಪಷ್ಟವಾಗಿ ರಾಷ್ಟ್ರೀಯ ಸ್ವಯಂ ಸೇವಕದ ಮುಖಂಡರು ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರಾದಂತ ಮುಕುಂದವರ ಜೊತೆ ಈ ರೀತಿಯಾಗಿ ನೇರವಾಗಿ ಮಾತಾಡಿದ್ದಾರೆ. ಸುದ್ದಿ ಹೊರಗಡೆ ಬರ್ತಾ ಇದೆ. ಒಂದು ವೇಳೆ ನನ್ನನ್ನ ಬಿಜೆಪಿಯಿಂದ ನೀವೇನಾದ್ರೂ ಉಚ್ಚಾಟನೆ ಮಾಡಿದ್ರೆ, ಮುಂಬೈ ಕರ್ನಾಟಕದ ಭಾಗ ಮತ್ತು ಹಲವು ಉತ್ತರ ಕರ್ನಾಟಕ ಭಾಗದಗಳು ಮತ್ತು ಕರಾವಳಿ ಭಾಗದಲ್ಲಿ ಸುಮಾರು 60 ಕ್ಷೇತ್ರಗಳಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ, ನಮ್ಮ ಪಕ್ಷದ ಕಡೆಯಿಂದ ಅಭ್ಯರ್ಥಿಗಳನ್ನ ಸ್ಪರ್ಧೆ ಮಾಡ್ತೀವಂತ ಹೇಳಿ ಸ್ಪಷ್ಟವಾಗಿ ರಾಷ್ಟ್ರೀಯ ಸ್ವಯಂ ಸೇವಕದ ಮುಖಂಡರು, ಭಾರತೀಯ ಜನತಾ ಪಕ್ಷದ ಕೆಲ ರಾಜಕೀಯದ ಮುಖಂಡರ ಜೊತೆ ಈ ರೀತಿಯಾಗಿ ಯತ್ನಾಳ್ಗೌಡರು ತಮ್ಮ ಸ್ಪಷ್ಟವಾದ ಸಂದೇಶವನ್ನು ನೀಡಿದಾರಂತೆ. ಬಹುಶಃ ನೋಡ್ಬೋದು, ಅದಕ್ಕೆ ಇವತ್ತು ಹೈಕಮಾಂಡ್ ನೋಡ್ಬೋದು ಯಾವ ರೀತಿಯಾಗಿ ತಟಸ್ಥ ರೀತಿಯಲ್ಲಿ ಇದೆ. ಅಂದ್ರೆ ತಟಸ್ಥ ರೀತಿಯಲ್ಲಿ ಅಂದ್ರೆ ಒಂದು ವೇಳೆ ಕರ್ನಾಟಕದಲ್ಲಿ ಖ್ಯಾತರಾದಂತ ಹಿಂದೂ ಹುಲಿ ಮತ್ತು ಪಂಚಮಸಾಲಿ ಸಮಾಜದ ಒಬ್ಬ ಪ್ರಭಾವಿ ನಾಯಕರಾದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಏನಾದ್ರೂ ಉಚ್ಚಾಟನೆ ಮಾಡಿದ್ರೆ, ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ರೆ ಅದು ನೇರವಾಗಿ ಕಾರ್ಯಕರ್ತರಿಗೆ ಮತ್ತು ಭಾರತೀಯ ಜನತಾ ಪಕ್ಷದಕ್ಕೆ ಸ್ಪಷ್ಟವಾದ ಒಂದು ಸಂದೇಶ ಕೊಡ್ತಾರೆ ಮತ್ತು ಸ್ಪಷ್ಟವಾದ ಒಂದು ಎಚ್ಚರಿಕೆ ಸಿಗುತ್ತೆ. ಮತ್ತು ಇದರಲ್ಲಿ ಬಿಜೆಪಿಗೆ ಅತ್ಯಂತ ದೊಡ್ಡ ಡ್ಯಾಮೇಜ್ ಆಗುತ್ತಂತ ಒಂದು ವಿಚಾರದಿಂದ ಇವತ್ತು ಕೇಂದ್ರದ ಬಿಜೆಪಿ ಹೈಕಮಾಂಡ್ ಇದು ತಟಸ್ಥ ರೀತಿಯಲ್ಲಿದೆ. ನೋಡಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಚಾರದಲ್ಲಿ ನೋಡ್ತಾ ಹೋದ್ರೆ ಏನಪ್ಪಾ ಅಂದ್ರೆ, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾನು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ BY Vijendra ನಮ್ಮ ನಾಯಕನಲ್ಲ ಅಂತೇಳಿ ಸ್ಪಷ್ಟವಾದ ಸಂದೇಶವನ್ನು, ಸ್ಪಷ್ಟವಾದ ಮಾತುಗಳನ್ನ ಹೇಳಿದ್ದಾರೆ. ನೋಡಿ, ಯಡಿಯೂರಪ್ಪನ ಮಗ ಬಚ್ಚ, ಅವನಿಗೆ ಇನ್ನೂ ರಾಜಕೀಯದಲ್ಲಿ ಅಷ್ಟೊಂದು ಪರಿಪೂರ್ಣವಾದಂತ ಜ್ಞಾನ ಬಂದಿಲ್ಲ. ಹಾಗಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಯಾರಾದ್ರೂ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರಿಗೆ ಅಥವಾ ಅಲ್ಲಿ ಸಾಮಾನ್ಯ ಲಿಂಗಾಯತರಿಗೆ ಯಾರಿಗಾದ್ರೂ ಕೂಡ OBC ಅಥವಾ ಹಿಂದುಳಿದ ವರ್ಗದ ಜನರಿಗೆ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಸೀಟ್ ಬಿಟ್ಟು ಕೊಡಬೇಕು. ಅಂದಾಗ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಒಂದು ವೇಳೆ ನೀವು ನಮ್ಮ ಮಾತನ್ನ ಬಗ್ಗದಿದ್ದರೆ, ನಮ್ಮ ಮಾತನ್ನ ಜಗ್ಗದಿದ್ದರೆ ಏನ್ ಮಾಡ್ತೀವಿ, ನಾವು ಮತ್ತೊಂದು ಹೊಸ ಪಾರ್ಟಿ ಕಟ್ತೀವಿ. ಒಂದ್ ವೇಳೆ ನನ್ನನ್ನು ಏನಾದ್ರೂ ಉಚ್ಚಾಟನೆ ಮಾಡಿದ್ರೆ ನನ್ನ ಹಿಂದೆ ಸುಮಾರು ಜನ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು, ಕೆಲ ಬಿಜೆಪಿಯ ಕಾರ್ಯಕರ್ತರು, ಕೆಲ ಬಿಜೆಪಿಯ ಹಿರಿಯ ಮುಖಂಡರು ಇದ್ದಾರೆ ತುಂಬಾ. ಮತ್ತು ಇನ್ನೊಂದು ಬಣ ಏನಿದೆ ಅಂದ್ರೆ ತಟಸ್ಥ ಬಣ ಅಂತ ಇದೆ ಕರ್ನಾಟಕದ ಬಿಜೆಪಿ. ಆ ತಟಸ್ಥ ಬಣ ಯಾರಿಗೆ ಸಪೋರ್ಟ್ ಮಾಡುತ್ತೆ ಅಂದ್ರೆ ಯಾರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಏರ್ತಾರೆ ಅಂತವರಿಗೆ ತಟಸ್ಥ ಬಣ ಸಪೋರ್ಟ್ ಮಾಡುತ್ತೆ, ಬೆಂಬಲ ಮಾಡುತ್ತೆ. ಒಂದ್ ವೇಳೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನಾದ್ರು ಬಿಜೆಪಿಯ ರಾಜ್ಯಾಧ್ಯಕ್ಷ ಆದ್ರೆ ಕೆಲ ತಟಸ್ಥ ಬಣದ ನಾಯಕರುಗಳು ನೇರವಾಗಿ ಯತ್ನಾಳ್ ಗೌಡರಿಗೆ ಬೆಂಬಲ ಸೂಚಿಸುತ್ತೆ. ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮತ್ತು ಬಿಜೆಪಿಯ ಹಿರಿಯ ನಾಯಕರಾದಂತಹ ಮುಕುಂದರ ಜೊತೆ ದೆಹಲಿಯಲ್ಲಿ ಯತ್ನಾಳ್ ಗೌಡರು ಏನ್ ಮಾಡಿದ್ದಾರೆ ಅಂತ ಅವರು ಚರ್ಚೆ ಮಾಡಿದಾರೆ ಅಂತೇಳಿ. ಒಂದು ವೇಳೆ ನೀವು ನನ್ನನ್ನು ಏನಾದರೂ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ನಾನು ಇಡೀ ಕರ್ನಾಟಕದಲ್ಲಿ ಮತ್ತು ನಮ್ಮ ಏನ ಟೀಮ್ ಇದೆಯಲ್ಲ ಯತ್ನಾಳ್ ಗೌಡರ ಟೀಮು, ಈ ಟೀಮ್ನ ಕೆಲವು ಎಲ್ಲ ರಾಜಕೀಯ ನಾಯಕರುಗಳು, ಬಿಜೆಪಿ ನಾಯಕರುಗಳು ಏನ್ ಮಾಡ್ತೀವಿ ನಾವೆಲ್ಲ ಸುಮಾರು 60 ಕಡೆ ಸ್ಪರ್ಧೆ ನಾವು ಮಾಡ್ತೀವಿ, ಖಚಿತ ನಿಶ್ಚಿತ ಗೆಲ್ಲುವುದು ನಿಶ್ಚಿತ ಅಂತ ಸ್ಪಷ್ಟವಾಗಿ ಹೇಳಿದರು. ಒಂದ್ ವೇಳೆ ಕೂಡ ರಾಜ್ಯಾಧ್ಯಕ್ಷ ಏನಾದ್ರೂ ಸ್ಥಾನ ನಮ್ಗೆ ಏನಾದ್ರೂ ಕೊಟ್ರೆ ನಾನು 100ಕ್ಕೆ 100% ಬರ್ತೀನಿ, ಗೆಲ್ತೀನಿ ಅಂತ ಹೇಳಿದ್ದು ಯತ್ನಾಳ್ ಗೌಡ್ರು. ಬಹುಶಃ ಕರ್ನಾಟಕದಲ್ಲಿ AK-47 ಅಂದ್ರೆ ಅದು ಯತ್ನಾಳ್ ಗೌಡ್ರು. ಸ್ಪಷ್ಟವಾದ ಸಂದೇಶವನ್ನ ಜನರಿಗೆ ಈ ರೀತಿಯಾಗಿ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ನಮ್ಗೆ ನಡೆಯಲ್ಲ. ನೋಡಿ, ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂದ್ರೆ ಎಲ್ಲ ರಾಜಕೀಯ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನೀವು ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಬಾರದು ಅಂತೇಳಿ ಯತ್ನಾಳ್ ಗೌಡರ ಮಾತುಗಳು ಈ ರೀತಿಯಾಗಿ ಬರ್ತಾ ಇದೆ. ಬಹುಶಃ ಆ ಕರ್ನಾಟಕದಲ್ಲಿ ಮತ್ತೊಬ್ಬ ರಾಜಕಾರಣಿ ಅಂದ್ರೆ ಅದು ರಮೇಶ್ ಜಾರಕಿಹೊಳಿ. ನೋಡಿ, ರಮೇಶ್ ಜಾರಕಿಹೊಳಿ ಮತ್ತು ಪ್ರತಾಪ್ ಸಿಂಹ ಅವರು ಮತ್ತು ಅರವಿಂದ್ ಲಿಂಬಾವಳಿ ಅವರು, GM Siddeshwar ಅವರು, ಸುಮಾರು ನೂರಾರು ಜನ, ನೂರಾರು ನಾಯಕರುಗಳು ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂದ್ಗಡೆ ಈ ರೀತಿ ಇದ್ದಾರೆ. ಬಹುಶಃ ನೋಡ್ಬೋದು, ಯತ್ನಾಳ್ ಅವರಿಗೆ ಮತ್ತಷ್ಟು ಕೈಯನ್ನ ಬಲಪಡಿಸುತ್ತಿರುವಂತ ಇವರು ನಾಯಕರುಗಳು ಪ್ರತಾಪ್ ಸಿಂಹ ಅಲ್ಲಿ, ಇವತ್ತು GM Siddeshwara ಅಲ್ಲಿ ಮತ್ತು ಅರವಿಂದ್ ಲಿಂಬಾವಳಿ ಅಲ್ಲಿ, ರಮೇಶ್ ಜಾರಕಿಹೊಳಿ ಕೂಡ ಇವರು ಏನು ಯತ್ನಾಳ್ ಗೌಡರು ಟೀಮ್ದ ಸಕ್ರಿಯವಾದಂತ ಜನನಾಯಕರು. ಇವರು ಏನಂತಾರೆ, ನಮಗೆ ನಮ್ಮ ಬಣದಲ್ಲಿ ಯಾರಾದ್ರೂ ಒಬ್ಬರಿಗೆ ಕೂಡ ರಾಜ್ಯಾಧ್ಯಕ್ಷ ಆಗಬೇಕು ಅಂದ್ರೆ ನಾವು ಬಿಜೆಪಿಲಿ ಇರ್ತೀವಿ, ಮುಂದುವರಿಸ್ತೀವಿ. ಒಂದ್ ವೇಳೆ ನೀವೇನಾದ್ರೂ ಯತ್ನಾಳ್ ಗೌಡರಿಗೆ ಉಚ್ಚಾಟನೆ ಮಾಡಿದ್ರ, ಬೆದರಿಕೆ ಹಾಕಿದ್ರೆ ನಾವು ನಿಮಗೆ ಸ್ಪಷ್ಟವಾದ ಎಚ್ಚರಿಕೆ ಸಂದೇಶವನ್ನ ನಾವು ನೀಡ್ತೀವಿ ಅಂತೇಳಿ ಕೆಲ ರೆಬಲ್ಸ್ ಶಾಸಕರು ಮತ್ತು ರೆಬಲ್ಸ್ ರಾಜಕೀಯ ನಾಯಕರು, ಬಿಜೆಪಿಯ ರೆಬಲ್ಸ್ ನಾಯಕರು ಕೂಡ ಈ ರೀತಿಯಾಗಿ ಬಿಜೆಪಿಯ ಹೈಕಮಾಂಡ್ಗೆ ತಮ್ಮ ಸ್ಪಷ್ಟವಾದ ನಿಲುವನ್ನ ತಿಳಿಸಿದಾರಂತೆ. ಬಹುಶಃ ನಾವು ಕೂಡ ನೋಡ್ಬೋದು, ಕರ್ನಾಟಕದಲ್ಲಿ ಬಿಜೆಪಿಯ ಬಡಿದಾಟ ಯಾವಾಗ ಮುಗಿಯುತ್ತೆ, ಯಾವಾಗಿಲ್ಲ. ಕೆಲ ರಾಜಕೀಯ ನಾಯಕರು ಬಿಜೆಪಿ ಬಗ್ಗೆ, ಬಿಜೆಪಿಯ ಶಾಸಕರು ಮತ್ತು ಸಚಿವರ ಬಗ್ಗೆ, ಕೆಲ ಬಿಜೆಪಿಯ ಮಾಜಿ ಸಚಿವರು ಕೂಡ ಇವತ್ತು ತಟಸ್ಥರಾಗಿ ಉಳಿದಿದ್ದಾರೆ. ಅಂದ್ರೆ ಕಾರಣ ಇಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಬೇಕು ಅನ್ನೋದು ಒಂದೇ ಒಂದು ಕೂಗು. ಯಾಕಂದ್ರೆ ಇಡೀ ಕರ್ನಾಟಕದ ಭಾಗದಲ್ಲಿ By Vijendra ಅವರು ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತೇಳಿ ಯತ್ನಾಳ್ ಗೌಡರು ಸ್ಪಷ್ಟವಾದ ಸಂದೇಶವನ್ನು, ತಮ್ಮ ಮಾತುಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಇಲ್ಲಿ ನಾನು ಮಾತಾಡುತ್ತಿರುವುದು ಭ್ರಷ್ಟಾಚಾರ ವಿರೋಧಿ ಹೇಳಿಕೆ, ನಾನು ಕೊಡುತ್ತಿರುವುದು ಭ್ರಷ್ಟಾಚಾರದ ವಿರೋಧಿ ಹೇಳಿಕೆ ಮತ್ತು ಹಿಂದುತ್ವದ ಪರವಾಗಿ ನಾನು ಮಾತಾಡ್ತೀನಿ ಮತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ನಾನು ಮಾತಾಡ್ತೀನಿ. ಇಡೀ ಸರ್ವ ಜನದ ಎಲ್ಲ ಜಾತಿ ಜನಾಂಗದ ಕುರಿತು ನಾನು ಮಾತಾಡ್ತೀನಿ. ಇದು ನಮ್ಮ ಬಿಜೆಪಿಯ ಸಿದ್ಧಾಂತ ಕೂಡ ಇದೇ ಇದೆ. ಹಾಗಾಗಿ ನಾನು ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಕ್ಕೆ ಕೂಡ ನಾನು ಅರ್ಹ ಇದ್ದೀನಿ ಅಂತ ಹೇಳಿದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನೋಡಿ, ಲೇಟೆಸ್ಟ್ ಆಗಿ ಬಸನಗೌಡ ಪಾಟೀಲ್ ಅವರು ಈ ರೀತಿಯಾಗಿ ದೆಹಲಿಯಲ್ಲಿ ಏನ್ ಚರ್ಚೆ ನಡೀತಾ ಇದೆ, ಒಂದು ವೇಳೆ ಕರ್ನಾಟಕದಲ್ಲಿ By Vijendra ಮತ್ತು ಯತ್ನಾಳ್ ಅವರ ನಡುವೆ ಏನಾದ್ರೂ ರಾಜಕೀಯ ಜಗಳಗಳಾದ್ರೆ ಅದು ನೇರವಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಹೀಗಾಗಿ ಬಿಜೆಪಿಯ ಕೇಂದ್ರದ ಹೈಕಮಾಂಡ್ ಏನ್ ಮಾಡ್ತಾ ಇದೆ, ತಟಸ್ಥವಾಗಿ ಉಳಿದಿದ್ದಾರೆ. ಅಂದ್ರೆ ಈ ಕಡೆ ಒಂದ್ ಕಡೆ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವರು ಏನಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿದ್ರೆ ಕೆಲ ಜನರಿಗೆ ಸಿಟ್ಟು ಬರುತ್ತೆ. ಮತ್ತು ಇನ್ನೊಬ್ರು ಏನ್ ಒಂದ್ ವೇಳೆ ಯತ್ನಾಳ್ ಗೌಡ್ರಿಗೆ ಏನಾದ್ರೂ ಉಚ್ಚಾಟನೆ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಏನಾಗುತ್ತೆ, ಕೊಲ್ಯಾಪ್ಸ್ ಆಗುತ್ತೆ. ಸುಮಾರು 10% ಓಟ್ವರೆಗೂ ಈ ರೆಬಲ್ಸ್ ನಾಯಕರು ಮತ್ತು ರೆಬಲ್ಸಿನ ರಾಜಕೀಯ ನಾಯಕರು ಇದಾರಲ್ಲ, ಯತ್ನಾಳ್ ಗೌಡ್ರು ಮತ್ತು ಇನ್ನಿತರ MP Renukacharya, MP Pratap Simha ಮತ್ತು ಅರವಿಂದ್ ಲಿಂಬಾವಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಹೀಗೆ ನೂರಾರು ಲೀಡರ್ಸ್ಗಳು ಕೂಡ ಯತ್ನಾಳ್ ಗೌಡ್ರ ಹಿಂದ್ಗಡೆ ಇದ್ದಾರೆ. ಒಂದು ವೇಳೆ ಉಚ್ಚಾಟನೆ ಏನಾದ್ರು ಮಾಡಿದ್ರೆ ಕೂಡ ಹಲವು ಶಾಸಕರು, ಹಲವು ಮಾಜಿ ಶಾಸಕರು, ಹಲವು ಬಿಜೆಪಿಯ ಹಿರಿಯ ಮುಖಂಡರು ಯತ್ನಾಳ್ ಗೌಡ ಅವರ ಟೀಮ್ಗೆ ಸೇರುವಂತ ನಿರೀಕ್ಷೆ ಇದೆ ಅಂತೇಳಿ ಕೇಂದ್ರದ ಹೈಕಮಾಂಡ್ ಗೊತ್ತಾಗಿದೆ. ಅದಕ್ಕೆ ನೋಟಿಸ್ ಕೊಟ್ಟರು ಕೂಡ ಅದಕ್ಕೆ ಯತ್ನಾಳ್ ಗೌಡರು ಇನ್ನೂ ಉತ್ತರ ಕೊಟ್ಟಿಲ್ಲ. ಆದ್ರೆ ಉತ್ತರ ಮೊದಲನೇ ನೋಟಿಸ್ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ, ಎರಡನೇ ನೋಟಿಸ್ ನಲ್ಲಿ ಅವರು ಉತ್ತರದ ನಿರೀಕ್ಷೆಯನ್ನು ಬಹಳಷ್ಟು ನೋಡ್ತಾ ಇದ್ದಾರೆ. ಏನೇನು ಉತ್ತರ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಯಾಕಂದ್ರೆ ಯತ್ನಾಳ್ ಗೌಡರು ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾರಿಗೂ ಅಂಜು ಮಗ ಅಲ್ಲ, ಯಾರಿಗೂ ಬಗ್ಗು ಮಗ ಅಲ್ಲ, ಅಪ್ಪಾಜಿ ಅವ್ವಾಜಿ ಅಮ್ಮಾಜಿ ಕಾಕಾಜಿ ಅಂತೇಳಿ ಹೋಗಿ ನಾನು ಯಾವ ಮಗನಿಗೆ ಕೂಡ ಕಾಲು ಬೀಳಲ್ಲ, ಕಾಲಿಗೆ ಬೀಳಲ್ಲ ನಾ ಇದ್ದೀನಿ. ನಂದು ನೇರ ನೇರ ಪಕ್ಷದ ಹೋರಾಟ ಇದೆ. ನಾನು ಸರ್ವ ಸಾಮಾನ್ಯರಕ್ಕಾಗಿ ಎಲ್ಲ ಜಾತಿಯ ಜನಾಂಗದಗೋಸ್ಕರ ನಾನು ಹೋರಾಟ ಮಾಡ್ತೀನಿ. ನೋಡಿ, ಇವತ್ತು ಕರ್ನಾಟಕದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂದ್ರೆ ಅದಕ್ಕೆ ಲೇಟೆಸ್ಟ್ ಆಗಿ ಹೇಳ್ಬೇಕಂದ್ರೆ ಅದಕ್ಕೆ ಯತ್ನಾಳ್ ಗೌಡ್ರ ಒಂದು ಮಾತುಗಳು ಏನಾದ್ರು ಬಂದ್ರೆ ಅದು ಬೆಂಕಿಯ ಚೆಂಡು ಹಾಗೆ. ಅಂದ್ರೆ ಯತ್ನಾಳ್ ಗೌಡ್ರು ಈ ರೀತಿ ಮಾತಾಡ್ತಾರೆ ಅಂದ್ರೆ ನೇರವಾಗಿ ಅವರು AK-47 ಇದ್ದ ಹಾಗೆ. ಒಂದು ಸಲ ಮಾತು ಹೇಳಿದ್ರೆ ಹೊಳ್ಳಿ ಯಾರಿಗೂ ಕೂಡ ಕ್ಷಮೆ ಕೇಳಲ್ಲ, ಸಾರಿ ಕೇಳಲ್ಲ, ಅದರ ಬಗ್ಗೆ ಜಗ್ಗೋಲ್ಲ, ಬಗ್ಗಲ್ಲ. ಅಂದ್ರೆ ನೇರವ ದಿಟ್ಟ ನಿರಂತರ ಇದ್ದಾಗೆ. ಅಂದ್ರೆ ಯತ್ನಾಳ್ ಗೌಡರು ಯಾವ ರೀತಿಯಾಗಿದ್ದಾರೆ ಅಂದ್ರೆ, ಮತ್ತು ಅವರು ಬಣಗಳ ರಾಜಕೀಯ ನಾಯಕರು, ಬಿಜೆಪಿ ರಾಜಕೀಯ ನಾಯಕರು ಕೂಡ ಅದೇ ರೀತಿಯಾಗಿದ್ದಾರೆ. ಪ್ರತಾಪ್ ಸಿಂಹ ಕೂಡ ನೇರ ನೇರ ಮಾತಾಡ್ತಾರೆ ಮತ್ತು ರಮೇಶ್ ಜಾರಕಿಹೊಳಿ ಕೂಡ ಅದೇ ಸ್ಪಷ್ಟವಾದ ಮಾತುಗಳನ್ನು ಕೂಡ ಆಡ್ತಾರೆ. ಅಂದ್ರೆ ಈ ರೀತಿಯಾಗಿ ಅವರು ಯತ್ನಾಳ್ ಗೌಡರು ಮುಕುಂದ್ ಅವ್ರ ಜೊತೆ ಮಾತಾಡಿದಾರಂತೆ. ಏನಂದ್ರೆ, ನನಗೆ ಒಂದು ಏನಾದ್ರೂ ಉಚ್ಚಾಟನೆ ಮಾಡಂಗಿದ್ರೆ ತಕ್ಷಣವೇ ಉಚ್ಚಾಟನೆ ಮಾಡಿ, ನೀವು ನೋಡು ಕಾತುರದಿಂದ ಕಾಯ್ದ್ರೆ ನಮ್ಗೆ ಕಾಲಕ್ಕೆ ಅಂದ್ರೆ ಕಾಯುವುದಕ್ಕೆ ನಮ್ಗೆ ಸಮಯ ಇಲ್ಲ. 2028ರ ಚುನಾವಣೆ ಮತ್ತೆ ಕರ್ನಾಟಕದಲ್ಲಿ ನಡೀತಾ ಇದೆ. ಸೊ ಇಂಥ ಒಳ್ಳೆಯ ಸಂದರ್ಭ, ಇದು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ನ ದುಷ್ಟ ಗುಣಗಳು, ದುರಾಡಳಿತವನ್ನು ಜನ ಸಾಕಾಗಿದೆ. ಗ್ಯಾರಂಟಿ ಜನರಿಗೆ ಗ್ಯಾರಂಟಿ ಕೊಟ್ಟು ಏನಾಗಿದೆ, ಕರ್ನಾಟಕ ಕೊಲ್ಯಾಪ್ಸ್ ಆಗ್ತಾ ಇದೆ, ಕರ್ನಾಟಕ ಸಾಲದ ಸುಳಿಯಲ್ಲಿ ಹೋಗ್ತಾ ಇದೆ. ಇಂಥ ಒಂದು ದೊಡ್ಡ ಅಸ್ತ್ರ, ಇಂಥ ಅಸ್ತ್ರದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಸಕ್ರಿಯ ರಾಜ್ಯಾಧ್ಯಕ್ಷ ಆಗ್ಬೇಕಂತೇಳಿ ಯತ್ನಾಳ್ ಗೌಡರ ಮಾತುಗಳು ಈ ರೀತಿಯಾಗಿದೆ. ಮತ್ತು ಇದಕ್ಕೆ ಕೇಂದ್ರದ ಹೈಕಮಾಂಡ್ ತಟಸ್ಥ ರೀತಿಯಲ್ಲಿ ನಿಲುವಿನ, ಅಂದ್ರೆ ತಟಸ್ಥ ರೀತಿಯಲ್ಲಿ ಭಾಗವಹಿಸ್ತಾ ಇದೆ. ಅಂದ್ರೆ ಅದು ನೇರವಾಗಿ ಭಾಗವಹಿಸ್ತಾ ಇಲ್ಲ, ತಟಸ್ಥ ರೂಪದಲ್ಲಿ ಭಾಗವಹಿಸ್ತಾ ಇದೆ. ಅಂದ್ರೆ ಇನ್ನು ಕಾದು ನೋಡುವ ತಂತ್ರವನ್ನು ಹೈಕಮಾಂಡ್ ನೋಡ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರ ಅಥವಾ By Vijendra ಅವರು ಕೂಡ ಮತ್ತೆ ಎರಡನೇ ಬಾರಿಗೆ ಆಗ್ತಾರ ಅನ್ನೋದು ಜನರ ಕಾಯ್ತಾ ಇದ್ದಾರೆ. ಆದಷ್ಟು ಶೀಘ್ರವಾಗಿ ಈ ಒಂದು ಹೋರಾಟ ಮುಕ್ತಾಯ ಆಗ್ಲಿ ಅನ್ನೋದೇ ನಮ್ಮ ಆಶಯ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.